ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಸನ್ನಿಧಿಯ ಮಾದೇನಹಟ್ಟಿ ಮತ್ತು ಜಾಗನೂರು ಹಟ್ಟಿ ಮುಖ್ಯ ರಸ್ತೆಯುದ್ದಕ್ಕೂ ತಗ್ಗು ಗುಂಡಿಗಳು ಬಿದ್ದಿದ್ದು, ಆದ್ದರಿಂದ ಲೋಕೋಪಯೋಗಿ ಇಲಾಖೆ ಅತಿ ಶೀಘ್ರದಲ್ಲಿ ಹೊಸ ಡಾಂಬರ್ ರಸ್ತೆ ಮಾಡಬೇಕೆಂದು ಆಟೋ ಸಂಘದ ಅಧ್ಯಕ್ಷ ಜಿಎಂ ನಡಮಯ್ಯ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು ವರ್ಷಗಳ ಹಿಂದೆ ರಸ್ತೆ ಸಮಸ್ಯೆ ಇದ್ದು ಹಲವಾರು ದ್ವಿಚಕ್ರ ವಾಹನಗಾರರು ಪೆಟ್ಟಾಗಿದ್ದು ಕಣ್ಣಾರೆ ಕಂಡು ನೋಡಿದ್ದೇವೆ. ಸುಮಾರು 15 ದಿನಗಳಾಗಿಲ್ಲ, ತೇಪೆ ಹಾಕಿದ ಡಾಂಬರ್ ಕಿತ್ತು ಹೋಗಿದೆ. ಲೋಕೋಪಯೋಗಿ ಇಲಾಖೆಯವರು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಶಾಲೆಗೆ ಹೋಗುವಂತ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆದರೆ ನೀವೇ ಹೊಣೆಗಾರರಂತ ಆರೋಪಿಸಿದರು. ಅನೇಕ ಆಟೋ ಸವಾರರು ಉರುಳಿ ಬೀಳುವ ಭಯದಲ್ಲಿದ್ದಾರೆ. ಆದ್ದರಿಂದ ಲೋಕೋಪಯೋಗಿ ಇಲಾಖೆಯವರು ಹೊಸ ಡಾಂಬರ್ ರಸ್ತೆ ಮಾಡದೆ ಕಣ್ಮುಚ್ಚಿ ಕುಳಿತಿದೆ ಅಂತ ಆರೋಪಿಸಿದರು. ಹರೀಶ್ ನಾಯಕನಹಟ್ಟಿ, NKS TV4 bureau report, Chitradurga.
ಹಂಗೆ ಅದನ್ನ ಮಾಡಿ.
ಇದು ಹೆಸರು ನಡಮಯ್ಯ, ಜಾನರಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ನಾನು ಆಟೋದ ಹ್ಞೂ ಹ್ಞೂ
ಈ ಕಾಮಗಾರಿ ಸರಿಯಾಗಿ ಆಗಿಲ್ಲ.
ಜಾಗನಹಟ್ಟಿ ನಾಯಕನಹಟ್ಟಿ ಇದು ರಸ್ತೆ, ಇದು ಮಾದನಹಟ್ಟಿದು.
ಮಾದನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಭಕ್ತಾದಿಗಳು, ಸ್ಕೂಲ್ ಮಕ್ಕಳು, ಎಲ್ಲ ಸಾರ್ವಜನಿಕರು ಇಲ್ಲಿ ಭಾರಿ ಜೀವನ ಆಗ್ತೈತೆ.
ಈಗ ಅದು ಎಲ್ಲ ಬಾಯಿ ದುರಸ್ತಿ ಮಾಡಿ ಎಷ್ಟು 15 ದಿವಸಕ್ಕೆ ರೋಡ್ ಮತ್ತೆ ಕಿತ್ಕೊಂಡು ಹೋಗೈತೆ.
15 ದಿವಸ. ಕಿತ್ಕೊಂಡು ಹೋಗೈತೆ.
ಮತ್ತೆ ಇದು ಇದು ಕೆರೆ ಬಿದ್ದ ಕೋಡಿ ಬಿದ್ದಾಗ ಇದ್ರ ಮೇಲೆ ರೋಡ್ ಮೇಲೆ 2 ಅಡಿ ನಿಂತಿದ್ವು.
ರೋಡಿನ ಮೇಲೆ ನೀರು ನಿಂತಿದ್ದವು.
ಆ ನೀರು ನಿಂತು ಎಲ್ಲ ಕಟ್ಟಡ ಕುಸಿತಾ ಐತಿ. ಇದನ್ನ 2 ಅಡಿ ಎತ್ತರ ಮಾಡಬೇಕು ಮತ್ತು ಇನ್ನೊಂದು ಸಾರಿ ಕಾಮಗಾರಿನ ಮಾಡಿಕೊಡ್ಬೇಕು. ಇದು ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ.
ತೊಂದರೆ ಆಗ್ತೈತೆ.
ರಾತ್ರಿ ಹೊತ್ತಿನಲ್ಲಿ ಭಾಳ ಬೈಕ್ ಬಿದ್ದಿದ್ದಾವೆ ಇಲ್ಲಿ. ಆದ್ರಿಂದ ಈ ನಮ್ಮ ತಾಲೂಕಿನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ಈ ಕಡೆ ಕೂಡಲೇ ಹೆಚ್ಚುವರಿ ಅನುದಾನ ಅಥವಾ ಏನೋ ಇದು ಫ್ಲಡ್ ಅನುದಾನದಲ್ಲಿ ಏನಾದರೂ ನಮ್ಗೆ ಅನುಕೂಲ ಮಾಡಿ ರಸ್ತೆ ಮಾಡಿ ಕೊಡ್ಬೇಕಂತ ನಾವು ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದೀವಿ.
ಮಾನ್ಯ ಕೇಳ್ಕೊಳ್ತೀವಿ.
ಹಾಂ.
ಶಾಲೆಲ್ಲ ಸ್ಕೂಲ್.